ಕ್ಷೇತ್ರ ಪೊಳಲಿ ಶ್ರೀ ರಾಜರಾಜೇಶ್ವರಿ ದೇವಸ್ಥಾನದಲ್ಲಿ ಬರುವ ತಿಂಗಳು 1ನೇ ತಾರೀಕಿನಿಂದ ಮಾರ್ಚ್ 1ರಿಂದ ಮಾರ್ಚ್ 7ರ ತನಕ ಈ ಕ್ಷೇತ್ರದಲ್ಲಿ ಶತಚಂಡಿಕಾ ಯಾಗ ಮತ್ತು ದೊಡ್ಡ ರಂಗಪೂಜೆ ಎಂಬ ಎರಡು ಉತ್ಸವಗಳು ನಡೆಯಲಿಕ್ಕಿದೆ. 1ನೇ ತಾರೀಕಿಗೆ ಪ್ರಾರಂಭವಾದ ಈ ಒಂದು ಪಾರಾಯಣ 5ನೇ ತಾರೀಕಿನಂದು ಶತಚಂಡಿಕಾ ಯಾಗ ಮಾಡುವ ಮುಖಾಂತರ 5ನೇ ತಾರೀಕಿಗೆ ಶತಚಂಡಿಕಾ ಯಾಗ ನಡೆಯಲಿಕ್ಕಿದೆ. ಅದರ ನಂತರ ಮರುದಿವಸ ದೊಡ್ಡ ರಂಗಪೂಜೆ ಕೂಡ ನಡೆಯಲಿಕ್ಕಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಭಕ್ತರು ಬರುವುದರಿಂದ ಇದರ ವ್ಯವಸ್ಥೆಯ ದೃಷ್ಟಿಯಿಂದ ನಾವು ಈ ಸಾವಿರ ಸೀಮೆಯ 2-3 ಮೀಟಿಂಗ್ಗಳನ್ನು ಈಗಾಗಲೇ ಮಾಡಿದ್ದೇವೆ ಮತ್ತು ಗ್ರಾಮ ಗ್ರಾಮಗಳಿಗೆ ಹೋಗಿ ಕೂಡ ಮೀಟಿಂಗ್ಗಳನ್ನು ಮಾಡಿದ್ದೇವೆ. ಬಹಳಷ್ಟು ಜನರು ಸೇರುವ ಕಾರ್ಯಕ್ರಮ ಆದ್ದರಿಂದ ಇದಕ್ಕೆ ವ್ಯವಸ್ಥೆಯ ಬಗ್ಗೆ ನಾವು ಈಗಾಗಲೇ ತಯಾರಿ ನಡೆಸ್ತಾ ಇದ್ದೇವೆ. ಹಾಗೂ ಪತ್ರಿಕಾ ಮಾಧ್ಯಮದ ಒಂದು ಪ್ರೆಸ್ ಮೀಟನ್ನು ಕೂಡ ಇವತ್ತು ಕರೆದೇವೆ ಬಹಳಷ್ಟು ಜನರಿಗೆ. ಯಾಕೆಂದರೆ ಕಳೆದ ಬ್ರಹ್ಮಕಲಶೋತ್ಸವ ಸಂದರ್ಭದ ನಂತರ ಒಂದು ದೊಡ್ಡ ಮಟ್ಟದಲ್ಲಿ ಜಾತ್ರೆ ರೆಗ್ಯುಲರ್ ನಮ್ಮ ಪ್ರಶ್ನೆ ಚಿಂತನೆಯಲ್ಲಿ ಕಳೆದ ಬ್ರಹ್ಮಕಲಶದ ಸಂದರ್ಭದಲ್ಲಿ ಇದು ಬಂದಿತ್ತು.
ಅಂದರೆ ಇದು ಪ್ರಶ್ನಾ ಚಿಂತನೆಯಲ್ಲಿ
ಇದೆಲ್ಲ ಮುಗಿದ ಮೇಲೆ ಒಂದು ಶತಚಂಡಿಕೆ ಯಾಗ ಕೊಡಬೇಕು ಅಂತ ಕಾರಣಾಂತರದಿಂದ ಮತ್ತು ಕೊರೋನಾಗಳು ಅದು ಇದು ಬಂದು ಕಾರಣಾಂತರದಿಂದ ಇದು ಹಿಂದೆ ಹಿಂದೆ ಹೋಗಿತ್ತು.
ಮಾಡಿ.
ಮತ್ತು ಈ ಸಲ ಇದನ್ನು ಮಾಡಬೇಕು ಅಂತ ನಿಶ್ಚಯ ಮಾಡುವಾಗ ಒಂದು ಹರಕೆ ರೂಪದಲ್ಲಿ ಒಂದು ದೊಡ್ಡ ರಂಗ ಪೂಜೆಯನ್ನು ಮಾಡುವ, ದೊಡ್ಡ ಮಾಡಿ ದೊಡ್ಡದೊಂದು ಕಾರ್ಯಕ್ರಮವನ್ನು ಒಟ್ಟಿಗೆ ಒಂದು 7 ದಿವಸದ ಕಾರ್ಯಕ್ರಮ ಆಗ್ತದೆ ಅಂತ ಎಲ್ಲರೂ ನಿಶ್ಚಯಿಸಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ.
ಈಗ ಪೊಳಲಿ ಅಂದರೆ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಇದಕ್ಕೆ ಕೂಡ ತುಂಬ.
ಖಂಡಿತವಾಗ್ಲು ನಾವು ನಮ್ಮ ಎಕ್ಸ್ಪೆಕ್ಟೇಷನ್ ಆ 2 ದಿವಸಕ್ಕೆ 25,000 ಮೇಲ್ಪಟ್ಟಿದೆ, 2 ದಿವಸ ಈಚ್ ಎವ್ರಿ ಡೇ. ಅದರಿಂದ ಅದಕ್ಕೆ ಬೇಕಾದಂಥ ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆಗಳನ್ನೆಲ್ಲ ನಾವು ಮಾಡ್ತಾ ಇದ್ದೇವೆ.
ಅಂದರೆ ಈಗ ಧಾರ್ಮಿಕ ಸಾಂಸ್ಕೃತಿಕ ಎರಡು ಕೂಡ ನಡೆಯುತ್ತೆ.
ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮ 5ನೇ ತಾರೀಕು ಈವ್ನಿಂಗ್ ನಾವು ಒಂದೆರಡು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೇವೆ. ಅದು ಇದು ಭಕ್ತಿ ಗೀತೆಗಳ ಅದೇ ಇಟ್ಕೊಂಡಿದ್ದೇವೆ ಹೊರತು ಬೇರೆ ಯಾವುದಿಲ್ಲ.
ಈಗ ಭಕ್ತರು ಏನು ಅವರಿಗೆ ಸೇವಾ ರೂಪದಲ್ಲಿ ಏನು ಕೊಡ್ಬೋದು ಭಕ್ತರು?
ಯಾವುದೇ ಸೇವಾ ರೂಪದಲ್ಲಿ, ಭಕ್ತ ರೂಪದಲ್ಲಿ ಅದಕ್ಕೆ ಬೇಕಾದಂಥ ಶತಚಂಡಿಕೆ ಯಾಗಕ್ಕೆ ಬೇಕಾದಂಥ ಇದು ಕೊಡ್ಬೋದು, ಅಥವಾ ಯಾವುದಾದ್ರೂ ಕೌಂಟ್ರ್ ಮಾಡಿದೆ, ಆಲ್ರೆಡಿ ಕೌಂಟ್ರ್ ಇವತ್ತು ಕೌಂಟ್ರ್ ಓಪನ್ ಆಗಿದೆ.
ಸಪ್ರೇಟ್ ಕೌಂಟ್ರ್ ಏನಾದರೂ
ಅದಕ್ಕೆ ಸೇವಾ ರೂಪದಲ್ಲಿ ಏನಾದರೂ ಕೊಡ್ಲಿಕ್ಕಿದ್ರೆ ಕೌಂಟರ್ ರೂಪದಲ್ಲಿ ಮಾಡಿ ಭಕ್ತರಿಂದಲೇ ನಡೆಯುವಂಥ ಕಾರ್ಯಕ್ರಮಗಳೆಲ್ಲ ಇದೆಲ್ಲನೂ. ಅದರಿಂದ ಭಕ್ತರ ಇನ್ವಾಲ್ವ್ಮೆಂಟ್ ಇದ್ದರೆ ಮಾತ್ರ ಈ ಕಾರ್ಯಕ್ರಮ ಯಶಸ್ವಿ ಆಗುದು. ಈ ದೇವಸ್ಥಾನಕ್ಕೆ ಬಹಳಷ್ಟು ಭಕ್ತರಿದ್ದಾರೆ, ಇಡೀ ರಾಜ್ಯದಲ್ಲಿ ಇದ್ದಾರೆ, ದೇಶದಲ್ಲೇ ಇದ್ದಾರೆ ಅಂತ ಹೇಳಬೇಕು. ಅದರಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಪತ್ರಿಕಾ ಮಾಧ್ಯಮದ ಮುಖಾಂತರ ನಾವು ಎಲ್ರಿಗೆ ಗೊತ್ತಾಗಲಿ.
ಇದು ಬಹಳ ವರ್ಷಗಳ ನಂತರ ಆಗ್ತಾ ಇರುವಂಥದ್ದು ಶತಚಂಡಿ.
ಶತಚಂಡಿಕಾ ಯಾಗ ಬಹಳ ವರ್ಷದ ನಂತರ ಇಲ್ಲಿ ಆಗಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಒಂದು 100 ವರ್ಷದ ಹಿಂದೆ ಆಗಿದೆ ಅಂತ ಸೀನಪ್ಪ ಹೆಗ್ಡೆ ಅವರ ಪುಸ್ತಕದಲ್ಲಿ ನಾವು ಓದಿ ತಿಳ್ಕೊಂಡಿದ್ದೇವೆ ಅಷ್ಟೇ ಆಗಿದೆ ಅಂತ. ಅದರಿಂದ ಬಹಳ ವರ್ಷದ ನಂತರ ಇಲ್ಲಿ ಆಗ್ತಾ ಇದೆ ಶತಚಂಡಿಕೆ ಯಾಗ. ಅದರ ಒಟ್ಟಿಗೆ ದೊಡ್ಡ ರಂಗಪೂಜೆ ಗೊತ್ತು, 4ನೇ ಚಂಡಿಗೆ ಯಾವುದು, ಚಂದ್ರಮಂಡಲಕ್ಕೆ ಯಾವುದೆಲ್ಲ ಕಾರ್ಯಕ್ರಮಗಳಿದೆ ಆ ಎಲ್ಲ ಕಾರ್ಯಕ್ರಮಗಳು ಆ ದಿವಸ ಬಲಿ ಉತ್ಸವ, ಒಂದು ಜಾತ್ರೆಯ ಅದು ಒಂದು ಉತ್ಸವಗಳೆಲ್ಲ ನಡೀತದೆ.